ನಿಮ್ಗೆ ಹದಿನೈದು ದಿನಕ್ಕೊಂದ್ಸಾರಿ ನಿಮ್ಗೆ ಪೇಮೆಂಟ್ ಆನ್ಲೈನ್ ಅಲ್ಲಿ ನಿಮ್ಗೆ ನೇರವಾಗಿ ಸಿಗ್ತಕ್ಕಂತ ಒಂದು ವ್ಯವಸ್ಥೆ ಇದೆ ನೀವು ಹಸು ಸಾಕಾಣಿಕೆ ಮಾಡ್ಬೇಕಾದ್ರೆ ಬೆಳಗ್ಗೆಯಿಂದ ಎರಡು ಗಂಟೆ ಸಾಯಂಕಾಲದಿಂದ ಎರಡು ಗಂಟೆ ಟೈಮ್ ಕೆಲಸ ಮಾಡಿ ನಾಲ್ಕರಿಂದ ಐದು ಹಸುಗಳ ಸಾಕಾಣೆ ಮಾಡಿದ್ರೆ ಹದಿನೈದು ಲಕ್ಷ ರೂಪಾಯಿ ಕೂಡ ಮೂರು ಪರ್ಸೆಂಟ್ ಯಾರ ಹುಡುಗರುಗಳು ಯಾರ ಆಸಕ್ತಿ ಇರ್ತಕ್ಕಂಥವ್ರು ಹದಿನೈದು ಮಿನಿ ಡೈರಿಯನ್ನ ಮಾಡ್ತೀನಿ ಅಂದ್ರೆ ಒಂದ್ ಐದು ಹಸು ಆರು ಹಸು ಒಟ್ಟಿಗೆ ತಗೊಂಡು ಒಂದ್ ಶೆಟ್ ಹಾಕೊಂಡು ಚಿಕ್ಕದಾಗ ಒಂದ್ ಶೆಡ್ ಹಾಕೊಂಡು ನೀವು ಮಾಡ್ತೀನಿ ಅಂದ್ರೆ ಹದಿನೈದು ಲಕ್ಷ ರೂಪಾಯಿ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮ್ಗೆ ಕೊಡ್ಲಿಕ್ಕೆ ನಾವು ಸಿದ್ಧರಾಗಿದೆ ನಿಮ್ಗೆ ಜಮೀನ್ ಇತ್ತು ನೀರಿತ್ತು ಅಂತ ಅಂದ್ರೆ ಸಾಕು ಒಟ್ಟಿಗೆ ಯಾರು ಕಟ್ಟಿದೀರಿ ಅವ್ರಿಗೆಲ್ಲರಿಗೂ ಕೊಡ್ತೀರಿ ಏನ್ ಬೇಕೋ ನಿಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ ನಾನು ಹಸಿ ಮೇವು ಏನಿದೆ ಹಸಿ ಮೇವು ಜೋಳ ಏನು ನಿಮ್ಗೆ ಸಿಗಬೇಕು ವರ್ಷ ಪೂರ್ತಿ ಯಾವ ರೀತಿ ನಿಮ್ಗೆ ಕೊಡಬೇಕು ಅನ್ನೋದನ್ನು ಕೂಡ ಚಿಂತನೆ ಮಾಡ್ತಾ ಇದ್ದೀನಿ ಬೇಲ್ ವ್ಯವಸ್ಥೆನಲ್ಲಿ ಇದು ಪ್ಲಾಸ್ಟಿಕ್ ಬಂಡಲ್ಗಳಲ್ಲಿ ನಿಮಗೆ ಹಸುಗಳನ್ನ ಕೆ ಜಿ ಲೆಕ್ಕದಲ್ಲಿ ನಿಮ್ಗೆ ಮಾರಾಟ ಮಾಡ್ಲಿಕ್ಕೂ ಕೂಡ ಚಿಂತನೆಯನ್ನ ನಾವು ಮಾಡ್ತಾ ಇದ್ದೀವಿ ಅದನ್ನು ಕೂಡ ಇನ್ನೊಂದು ಸೈಲೇಜ್ ವೃತ್ತಲ್ಲಿ ಮಾಡಿಸಿ ನಿಮ್ಗೆ ಸಪ್ಲೈ ಮಾಡಬೇಕು ಆರಾರು ತಿಂಗಳು ಇರ್ತದೆ ಹಸಿ ಮೇವು ಜೋಳದ ಮೇವು ಕಟ್ಟಿ ನಿಮ್ಗೆ ಪ್ಯಾಕ್ ನ ಏರ್ ಟೈಟ್ ಮಾಡಿ ಸೀಸ್ ಮಾಡಿ ಕೊಡುವಂತ ಒಂದು ವ್ಯವಸ್ಥೆಯನ್ನು ಅದನ್ನು ಕೂಡ ಚರ್ಚೆ ಮಾಡ್ತಾ ಇದ್ದೀವಿ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ರೈತರ ಬದುಕು ಚೆನ್ನಾಗಿರ್ಲಿ ನಿಮ್ಗೆ ಒಳ್ಳೇದಾಗಬೇಕು ನಿಮ್ಗೆ ಏನೆಲ್ಲ ಬೇಕೋ ಅದನ್ನ ಬದಲಾವಣೆಯನ್ನ ಮಾಡಬೇಕು ಅನೇಕ ರೈತರು ನನ್ನ ಹತ್ರ ಬಂದು ನಿಮ್ ಫೀಡ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು ಅದಕ್ಕೂ ಕೂಡ ಚಿಂತನೆಯನ್ನ ಮಾಡಿ ಇನ್ನೊಂದು ತಿಂಗಳೊಳಗಡೆ ಫೀಡ್ಸ್ ಕ್ವಾಲಿಟಿನೂ ಕೂಡ ಗುಣಮಟ್ಟನು ಕೂಡ ಬದಲಾವಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ರೂಪಿಸ್ತಾ ಇದ್ದೀವಿ